ಸೊ ನೋಡ್ರಿ, momos ಹೋಟ್ಲ್ ಓಪನ್ ಮಾಡಿ ನಾವು. ಇವರಮ್ಮ ಇವರು, ಇವರಮ್ಮ ಇವರು. ಸೊ ನೋಡ್ರಿ, ಗುಮ್ಮ ಕೊಡು.
ನಿನಗೂ ಕೊಡ್ತೈತಿ ಅದು.
ನನಗೆಲ್ಲ, ಪಾಪ ಕೊಡು. ಏ ಹೊಡಿಬಾರ್ದು ಮಮ್ಮಿ.
ಏ, ಹೊಡಿಬೇಡ. ಮಾಡು.
ಸೊ ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to Khiladi Jodi YouTube channel.
Khiladi Jodi YouTube channel.
So ಇವತ್ತು ಏನಪ್ಪ ಲಾಗಂದ್ರ,
ಏನು?
ಈಕಿ momos ತಿನ್ನಂಗೈತೆ ಅಂತ ಭಾಳ.
ಭಾಳ ಅಂದ್ರೆ ಭಾಳ. ಎಷ್ಟು ಅದು ಈ ದೇಶಕ್ಕೆ ಬಂದಾಗಿಂದ ನಾನು ತಿಂದೇ ಇಲ್ಲ ಅದಕ್ಕೆ.
ಈ ದೇಶಕ್ಕೆ ಅದು ಬಂದಿಲ್ಲ, ಇಲ್ಲೇ ಪ್ರಯೋಗ ಮಾಡ್ಯಾರ ಅದನ್ನ.
ಒಂದು ಇರ್ಲಿಲ್ಲ ಅದು.
ಇರಲಿಲ್ಲ, ಪ್ರಯೋಗ ಮಾಡ್ಯಾರ ಇಲ್ಲೇ.
ಮತ್ತೆ ಪ್ರಯೋಗ ಮಾಡ್ಯಾರ ನಿಜ ಅಂದ್ರ.
ಅಂದ್ರೆ ಅದನ್ನ ಮಾಡಿಬಿಟ್ಟು ಅಲ್ಲಿ ನೋಡ್ಬಿಟ್ಟು ಅಲ್ಲೇದ ಕಾಪಿ ಮಾಡ್ಯಾರ, ಇಲ್ಲ ಅಂತಲ್ಲ. ಇಲ್ಲಿ ಮಾಡ್ಯಾರ, ಬಂದಿಲ್ಲ ಅದು.
ಬಂದಿಲ್ಲ, ಏನು ಬಂದಿಲ್ಲ. ಅದನ್ನ ಒಂದ್ಸತಿ ನಾನು ಟೇಸ್ಟ್ ಮಾಡಬೇಕು ಅಂತ ಅನಿಸೈತಿ, ಹೆಂಗಿರುತ್ತಾ ಅಂತ. ನಾನು ತಿಂದೇ ಇಲ್ಲ ಒಂದ್ಸತಿನ, ಅದಕ್ಕೆ ತಿನ್ನಬೇಕು ಅಂತ. ಮತ್ತು ಎಲ್ಲರೂ ಕಮೆಂಟ್ನಾಗ ಕೇಳಿದ್ರಿ, ಯಾಕೆ ಯಾವಾಗಲೂ ಬರೀ ಡಲ್ಲಾಗೆ ಮಾಡ್ತೀರಿ ವೀಡಿಯೋಸು, ಸ್ವಲ್ಪ ಖುಷಿಯಾಗಿರ್ರಿ ಅಂತ. ಡಲ್ ಆಗಿರೋದಕ್ಕೆ ಕಾರಣ ಏನಂತಂದ್ರೆ, ನಮ್ಗೆ ಸ್ವಲ್ಪ ಟೆನ್ಷನ್ಗಳಾಗ್ಬಿಟ್ಟಿದ್ವು. ಅದಕ್ಕೆ ನಾವು ಲಾಗ್ ಬಿಟ್ಟಿಲ್ಲ ಅಂದ್ರನ ಭಾಳ ದಿನ ಆಯ್ತು ಲಾಗ್ ಬಿಡ್ಲಾರ್ದ ಅಂತ ಹೇಳಿ ನಾವು ಮಾಡಿದ್ದು. ಇನ್ನು ಮ್ಯಾಗಿಂದ ಬಿಡ್ರಿ, ಖುಷಿಯಾಗಿ ಮಾಡ್ತೀವಿ. ಹಾಂ,
ಸೊ ಹಂಗೆ ಈಕೆ ಡಲ್ಲಾಗಿ ಕಾರಣ ಏನಪ್ಪ ಅಂತಂದ್ರೆ, ಈಕಿದು ಹೊಟ್ಟೆ ಬ್ಯಾನಿ ಸ್ವಲ್ಪ ಭಾಳ ಸ್ಟಾರ್ಟ್ ಆಕತೈತಿ ಮಮ್ತಾಗ. ಹಂಗಾಗಿ ಆಕೆ ಸ್ವಲ್ಪ ಡಲ್ಲಾಗಿ ಕಾಣಿಸಕತ್ತಲ್ಲ ನಿಮಗೆ.
ಹೋಯ್ತು. ಸಾನ್ವಿ ಪ್ರೆಗ್ನೆಂಟ್ ಇದ್ದಾಗೂ ನನಗೆ ಅವಾಗವಾಗ ಬರ್ತಿತ್ತು. ಈಗನೂ ನಾನು ಸೇಮ್ ಅಂತಂದ್ನೆಲ್ಲ, ವಾಮಿಟ್ ಅದೆಲ್ಲ ಆಗತ್ತದಂತ. ಈಗನೂ ಸೇಮ್ ಅವಾಗ ಹೆಂಗೆ ಹೊಟ್ಟೆ ಬ್ಯಾನಿ ಆಗ್ತಿತ್ತು, ಇವಾಗ ಹಂಗೆ ಆಗೋ ಸಲ್ಯಾಕ ನಾನು ಜಾಸ್ತಿ ಸ್ವಲ್ಪ ಡಲ್ ಆಗಿಬಿಟ್ಟಿದ್ದೆ. ಇನ್ನು ಮ್ಯಾಗಿಂದ ಇರ್ತೀನಿ, ಆ್ಯಕ್ಟಿವ್ ಆಗಿರ್ತೀನಿ.
ಸೊ ನೋಡ್ರಿ, ಮಮತಾವ್ರ ಅಮ್ಮನ್ ತೋರ್ಸ್ರಿ ಅಂತ ಕೇಳಿದ್ರು ಭಾಳ ಜನ. ಇವ್ರೇ ನೋಡ್ರಿ ಮಮತಾವ್ರ ಅಮ್ಮ. ಏ ಮಾಮ, ಅಮ್ಮ ಬೇಕಾ ನಿನಗೆ? ಅಮ್ಮ ಬೇಕಾ? ಹಂಗೆ ನಿನ್ನ ಒಂದು ಶಾನಿಗಿನ ನಾವು ಏ ನಡೆ ಎಲ್ಲಿಗೇನ ಅಂತಂದ್ರೆ ಅಮ್ಮ ಅಮ್ಮ ಅಂತ ಭಾಳ ಅಂತಾಳಕ್ಕಿ. ಇವ್ರ ಅಮ್ಮನ್ ತಕ ಬಿಟ್ಟು ಹೋಗ್ತೀವಲ್ಲ, ಹಂಗಾಗಿ ಅಮ್ಮ ಅಮ್ಮ.
ಏನ್ ಮಾಡ
ನೋಡ್ರಿ, ಇವ್ರಮ್ಮ ಇವರು, ಇವರಮ್ಮ ಇವರು.
ನಿಮ್ಮಮ್ಮ
ನಿಮ್ಮ ಅವನ ಬಗ್ಗೆ ಹೇಳು ಒಂದ್ ಸ್ವಲ್ಪ.
ಏನಂತ ಹೇಳ್ಬೇಕು?
ಕೇಳ್ತಿದ್ರಲ್ಲ ನಿಮ್ಮ ಅವನ್ ತೋರ್ಸ್ರಂತ.
ನಮ್ಮ ಅವ್ವ ನೋಡ್ರಲ್ಲ ಎಲ್ಲಡ್ರನಾಗ, ರೀಲ್ಸ್ನಾಗೆಲ್ಲ,
ರೀಲ್ಸ್ ಮಾಡ್ತಿದ್ವಿ ಕರ್ಕೊಂಡ್ ಅವ್ರ ಜೊತೆ ಅಲ್ಲ.
ರೀಲ್ಸ್ನಾಗೆಲ್ಲ ನೋಡ್ರಿ.
ಗೊತ್ತಾಗತ್ತೆ ನಮ್ಮವ್ವ ಯಾರು ಅಂತ, ಫೇಸ್ ನೋಡ್ರೆ ಗೊತ್ತಾಗುತ್ತೆ. ಭಾಳ ಜನ ನಮ್ಮ ಅವ್ವಗ್ ಹೋಗಿ ನಮ್ಮ ಅತ್ತಿನೇ ಮಾಡ್ಕೊಂಬಿಟ್ರಿ. ನಮ್ಮ ಅತ್ತೆ ಅಲ್ಲ, ನಮ್ಮವ್ವ. ನಮ್ಮ ಅತ್ತಿಗೆ ನೋಡಿರ್ತಿರ್ಲ.
ನಾನು ನಮ್ಮವನ್ ಕ್ಯಾರೆಕ್ಟರ್ ಹಾಕಿ ಕೊಟ್ಟಿರ್ತನ, ಮಗನ ಕ್ಯಾರೆಕ್ಟರ್ ಮಾಡಿರ್ತನಲ್ಲ, ಹಂಗಾಗಿ ರೀಲ್ಸ್ನ್ಯಾಗ ನೋಡಿ ಕರೆ ಅಂದ್ರೆ ನಮ್ಮವ್ವ ಅನ್ಕೊಂಬಿಟ್ರಿ. ನಮ್ಮವ್ವಲ್ಲ ಅಕ್ಕಿ, ನನಗೆ ಅತ್ತೆ ಆತಾಳ, ಅಕ್ಕ ಥರನ ಆತಾಳ. ಅವ್ರ ಮಗಳು ಮಾಡ್ಕೊಂಡು.
ಅಕ್ಕ ಅತ್ತಿ ಎರಡು ಒಂದೇ.
ಅಳಿಯಲ್ಲ ಮಗಳ ಗಂಡ.
ಮತ್ತ್ ಅದಕ್ಕೆ ನಮ್ಮ ಅವ್ವಗ್ ನೋಡಿ ನಮ್ಮ ಅತ್ತೆ ಏನಂತ ಜಾಸ್ತಿ ಜನ ಕಮೆಂಟ್.
ಇವಾಗ ಸಾನ್ವಿ ಅವ್ರ ಅಮ್ಮನ್ ಬಿಟ್ಟು ಬರೋವಳು, ಅದಕ್ಕೆ ನಾವು ಇಬ್ಬರು ಹೊಂಟಿವಿ.
ನಮ್ಮವ್ವ. ಆಕಿ ಮನೆ ಕರ್ಕೊಂಡು ಹೋದ್ರೆ ಸಾಕು, ಬರೀ ಆ ಈ ಆ ಈ ಆ ಈ ಅಂತಿರ್ತಾಳ. ಅದಕ್ಕೆ ಎಲ್ಲಿ ಕರ್ಕೊಂಬಂದ್ ಬಿಡ್ತೀವಿ, ಇಲ್ಲಿ ಆಟ ಆಡ್ಕೊಂಡಿರ್ತಾಳ, ನಮ್ಗೆ ಏನ್ ಅನ್ಸೋದೇ ಇಲ್ಲ. ನೋಡ್ರಿ, ಏಯ್.
ಸ್ವಲ್ಪ ಮಾತಾಡ್, ನಿಮ್ಮ ಮಾತಾಡ್ತಾ.
ಮಾತಾಡೋ ಏನೋ.
ಹೌದ್ ನೋಡ್ರಿ, ಹಳೆದರು ಮಕ್ಕಳು ಮೊಮ್ಮಕ್ಕಳು ತಗೊಂಡ್ ಕುಟುಂಬ ಇದ್ದೇವು. ಚೆನ್ನಾಗಿ ಸ್ವಲ್ಪ ಇದು ಮಾಡ್ರಿ ನಮಗೂ.
ಸಪೋರ್ಟ್ ಮಾಡ್ರಿ.
ಹಾನ್ ರೀ, ಸಪೋರ್ಟ್ ಮಾಡ್ರಿ. ಬಡವ್ರ ಜನ ಸ್ವಲ್ಪ ಕಾಯಿರಿ.
ಬೆಳೆಸ್ರಿ.
ಹಾ, ಬೆಳೆಸ್ರಿ.
ಸೊ ಬರ್ರಿ.
ಹೇಳಿ ಸರ್ಲಿಂದ.
ನಮ್ಮ ಮಾವನ ನನಗೆ ನಿಮ್ಮಪ್ಪನವ್ರು ಅಂತ ಕಮೆಂಟ್ ಹಾಕಿದ್ರು ನನಗೆ. ನಮ್ಮಪ್ಪ ಅಲ್ಲ ಅವ್ರು, ನಮ್ಮ ಮಾವ, ಇವ್ರಪ್ಪ ಮಮತಾರ ಅಪ್ಪ ಅವರು. ಅವ್ರನ್ನ ಒಂದ್ಸಲ ತೋರಿಸ್ತೀನಿ, ತೋರಿಸ್ಬಿಟ್ಟು ನಿಮ್ಗೆ ಹೇಳ್ತೀನಿ.
ಇಲ್ಲಿ momos ತಿನ್ನಕ್ ಬಂದೀವಿ.
ಇಲ್ಲಿ ತೋರ್ಸ್.
10 ನಿಮಿಷ ಆಗುತ್ತೆ.
ಸೊ ನೋಡ್ರಿ ನಾವು
ಮಾತಾಡಿ.
ಸೊ ನೋಡ್ರಿ, ಮೋಮೋಸ್ದೊಂದು ಹೋಟ್ಲ್ ಓಪನ್ ಮಾಡೀವಿ ನಾವು. ಹಂಗ ಅನ್ಕೊಳಕ್ ಹೋಗ್ಬೇಡ್ರಿ. ನಾವು momos ತಿನ್ನಕ್ ಬಂದೀವಿ, ಆದ್ರೆ ಅಲ್ಲಿ ಹೋಗಿದ್ವಿ, ಅಲ್ಲಿ ಕ್ಲೋಸ್ ಮಾಡಿದ್ರು ಅವರು, ಓಪನ್ ಇರಲಿಲ್ಲ, ಅದಕ್ಕೆ ಇಲ್ಲಿ ತಿನ್ನಕ್ ಬಂದೀವಿ.
ಇನ್ನು ಕ್ಲೋಸ್ ಇತ್ತು. ಅವ್ರು 6 ಗಂಟೆ ಮೇಲೆ ಓಪನ್ ಮಾಡ್ತಾರಂತ ಹಾಕಿದ್ರು, ಇಲ್ಲಿ ಬಂದಿದ್ವಿ.
momos ಇವತ್ತು ಎದಕ್ಕೆ ಕ್ಯಾಮ್ ಡಲ್ ಬರೋದು? ವರ್ಷಕ್ಕೆ ಬರೋದಲ್ಲ. ನೋಡ್ರಿ, ಇಲ್ಲಿ ತಿನ್ನಕ್ ಬಂದೀವಿ ಮೋಮೋಸ್ನ. ಅಲ್ಲಿ ಹೋಗಿದ್ವಿ, ಅಲ್ಲಿ ಕ್ಲೋಸ್ ಇತ್ತಲ್ಲ ಇದು.
ಕ್ಲೋಸ್ ಇತ್ತು, 6 ಗಂಟೆ ಮೇಲೆ ಓಪನ್ ಮಾಡ್ತಾರಂತ.
ಸೊ ಇಲ್ಲಿಗೆ ಬಂದಿವಿ. ಸೊ ಬರ್ರಿ, momos ತಿಂದು ಅಂದ್ರಿ.
ರೈಲ್ವೆ ಟ್ರ್ಯಾಕ್.
ಹಾ.
ರೈಲ್ವೆ ಟ್ರ್ಯಾಕ್ ಇವಾಗ ತಾನೇ ಹೋಯ್ತು ಜಸ್ಟ್.
ನೋಡ್ರಿ, ಕಬಾಬ್ ಅದ ಇದು, ಪನ್ನೀರ್ದು ಕಬಾಬ್ ಅದಲ್ಲ ಇದು.
ಪನ್ನೀರ್ ಮಸಾಲ ಕಬಾಬ್. ಮ್ಯಾಗಿ ತಗೊಂಬ.
ಮ್ಯಾಗಿನ ಅಷ್ಟು ದೊಡ್ಡದ? ಸಣ್ಣದು ಯಾವ್ದಂತಾಗ.
ಯಾವ್ದೋ ಬೇರೆ ಬಂದು.
ಮ್ಯಾಗಿ ಅಲ್ಲಿ ತಿನ್ಬಾರ್ದಪ್ಪ, ಅವೆಲ್ಲ ಜಂಕ್ ಫುಡ್ಸ್.
ನಮಗೆ
ಎಲ್ದಿ ಇವಾಗ ಪಾಪು ಐತಿ ಹೊಟ್ಟೆ ಒಳಗೆ, ಎಲ್ದಿ ಇರೋದು ನೋಡು.
ಎಲ್ದಿ ಎಲ್ದಿ
ಹಾಂ, ನಿನಗೆ ಜಾಸ್ತಿ ಹೊರಗಡೆ ಇಷ್ಟ ಏನು ಮನ್ಯಾಗ ಮಾಡ್ಕೊಂಡು ತಿನ್ನೋದು ಇಷ್ಟ?
ಮನ್ಯಾಗ ಮಾಡ್ಕೊಂಡ್ ತಿನ್ನೋದು.
ಮತ್ತು ಮನ್ಯಾಗ ತಿನ್ನೋದು ನೋಡು.
ಮನ್ಯಾಗ ತಿನ್ನೋದು.
ಭಾಳ ಜನ ಹೊರಗೆ ತಿಂತಿರ್ತಾರೆ. ನಾವು ಹೊರಗೆ ತಿನ್ನೋಕೆ ಬಂದೀವಿ, ಇಲ್ಲ ಅಂತಲ್ಲ. ನಾವು ಡೈಲಿ ಬರಲ್ಲ, ಯಾವಾಗೋ ಒಂದು ಸಲ ಹೊರಗಡೆ ತಿನ್ಬೇಕು ಅನ್ಸಿದಾಗ ಯಾವಾಗೋ ಒಂದು ಸಲ ಬರ್ತೀವಿ, ಡೈಲಿ ಬರಲ್ಲ. ಪಲ್ಪೆ ರಂಜ ಈಕೆ ಇಷ್ಟಕ್ಕೊಂದು ಜ್ಯೂಸ್ ಇದ್ರೂ ಪಲ್ಪೆ ರಂಜ ಕುಡಿತೀಳ.
ಹ್ಞೂ.
ಹಾಂ, ಪಲ್ಪೆ ರಂಜ ಯಾಕೆ ಕುಡಿತೀಳ ನೀನು?
ಅದೇ ಅಲ್ಲ ಬೆಸ್ಟ್ ಕ್ವಾಲಿಟಿ ಅಂದ್ರೆ ಅದಕ್ಕೇನೇ
ಇವೆಲ್ಲ ಕೆಮಿಕಲ್ ಹಾಕಿರ್ತಾರ, ಅದರಲ್ಲೂ ಕೆಮಿಕಲ್ ಇರುತ್ತೆ, ಆದ್ರೆ ಅಷ್ಟೊಂದು ಇರಲ್ಲ ಅಲ್ಲ.
ಅದು ಪ್ಯೂರ್ ಅಲ್ಲ, ಹಂಗಾಗಿ ಪಲ್ಪಿ ಆರೆಂಜ್ ಭಾಳ ಇಷ್ಟ.
ಹ್ಞೂ, ಇವಾಗ ಮ್ಯಾಂಗೋ ಅಂತಾರೆ, ಮ್ಯಾಂಗೋದಲ್ಲಿ ಏನು ಕೆಮಿಕಲ್ ಹಾಕಿರಲ್ವಾ? ಇವಾಗ ನೋಡ್ರ, ಇಲ್ಲಿ ತಳಗೆಲ್ಲ ನೋಡ್ರಿ ಹೆಂಗತ್ತೈತಿ.
ಮ್ಯಾಂಗೋ ಏನು ಅಷ್ಟೊಂದು.
ತಳ ನೋಡ್ಬೇಕು ನೀವು, ತಳ ನೋಡ್ರಿ ಗೊತ್ತಾಗ್ತದೆ.
ಹ್ಞೂ.
ಮ್ಯಾಂಗೋದಾಗಲ್ಲ ಎದ್ರದ್ದು ಹಣೆ ಬರಾಗಲ್ಲ ಗೊತ್ತಾಗ್ಬಿಡುತ್ತೆ. ಅಡ್ಯಾಗ ಅಂಟ್ಕೊಂಬಿಟ್ಟಿರ್ತಾರೆ ಅದು ಪೌಡ್ರ್ ಅಲ್ಲ.
ಸರಿ, ಇವಾಗ ಏನು ತಗೊಂಡು?
ಯಾವುದು ಅಲ್ಲೇ ನೀನು ಇಷ್ಟು ಹುಡುಕ್ಯಾಡಿ ಬರೀ ಪಲ್ಪೇರೆನ್ಸ್ ತಗೊಂಡು. ನಾನು momos ಫಸ್ಟ್ ಟೈಮ್ ನಾನು ತಿನ್ನಾಕತ್ತಿದ್ದು.
ಎರಡು ಥರ ತೊಗೊಂಡು.
momos ಹೆಂಗಿರುತ್ತಂತ ಟ್ರೈ ಮಾಡಕ್ಕೆ ಬಂದೆ ನಾನು ಮಮತಾ ಅಲ್ಲ.
ಹ್ಞೂ, ಹೆಂಗೈತಿ?
ತಿನ್ನ ಇಟ್ಟಿಟ್ಟಿರುತ್ತೆ, ಅದು ಹೆಂಗೆ ತಿನ್ಬೇಕಪ್ಪ ಅನ್ಸ್ಬಿಟ್ಟಿರುತ್ತೆ ನನಗೆ.
ಎರಡು ಥರ ಚಟ್ನಿ. ಇಟ್ಟಿಟ್ಟಲ್ಲ, ಅದು ಕುದ್ದಿರುತ್ತಲ್ಲ, ಅದು ಕುದ್ಸಿರ್ತಾರಲ್ರಿ.
ಏನು ತಿನ್ನ
ಬಿಸಿ ಐತಿ, ನೀನೇ ತಿನ್ನಪ್ಪ.
ತಿನ್ನು ಫಸ್ಟ್ ನೋಡಂದು. ಅದ್ರೊಳಗೆ ಏನು ಮೈದಾ ತಿಂದಂಗೆ ಆತು, ಮೈದಾ ಆ ಚಪಾತಿ ಮಾಡಿ ಇಟ್ಟಿರುತ್ತಲ್ಲ ಅದನ್ನ ತಿಂದಂಗೆ ಆಗತ್ತಪ್ಪ.
ಹ್ಞೂ, ಬರಲ್ಲ.
ಹ್ಞೂ, ಬೇಸೈತೆ.
ಐತಿ. ನಾವು ವೆಜ್ ತೊಗೊಂಡಿವಿ, ವೆಜ್ ವೆಜ್.
ಹ್ಞೂ, ನೋಡ್ರಿ momos ಒಳಗೆ ಹಿಂಗಿರುತ್ತಂತ.
ಒಳಗಿದೆ ಎಲೆಕೋಸು.
ವೆಜ್ ತಗೊಂಡು ನಾವು ಇವತ್ತು ಅಮಾವಾಸ್ಯೆ ಇರೋದಕ್ಕೆ ವೆಜ್ ತಗೊಂಡಿವಿ, ಇಲ್ಲಾಂದ್ರೆ ಚಿಕನ್ ತಗೊಂತಿದ್ವಿ.
ಅಮಾವಾಸ್ಯೆ.
ಚಿಕನ್ ಹಾಕ್ತಾರೆ ಇದ್ರಾಗ.
ಸಾಸ್ ಇಸ್ಕೊಂಬರಕ್ಕೆ ಹೋಗ್ಯಾನ ನೋಡ್ರಿ. ಸಾಸ್ ಖಾಲಿ ಆಗಿರ್ತದಂತೆ.
ಹಂಗಂದ್ರ ಇಷ್ಟ ಆಗ್ಲಿಲ್ಲ ಅಂತ ಕೃಷ್ಣ. ನಂಗೂ ಏನು ಇಷ್ಟ ಆಗ್ಲಿಲ್ಲ.
ಫಸ್ಟ್ ಟೈಮ್, ನಿಜವಾಗ್ಲೂ ಫಸ್ಟ್ ಟೈಮ್ ತಿನ್ನೋದು. ಸೊ ನೋಡ್ರಿ, ದೇವಸ್ಥಾನಕ್ಕೆ ಅವಾಗ ಬರ್ಬೇಕು ಅನ್ಕೊಂಡಿದ್ವಿ, ಬರೋಕ್ಕಾಗಲಿಲ್ಲ. ಇವತ್ತು ಹೊಂಟಿವಿ ನೋಡ್ರಿ. ಸೊ ನೋಡ್ರಿ, ಕೈ ಮುಗಿಯಕ್ಕೆ ಹೊಂಟಾರ ನೋಡ್ರಿ ಮಮತ. ಮುಗಿ. ಇದೇನಿದೆ?
ಯಾವುದು?
ಇಲ್ಲೆಲ್ಲ ಹಚ್ಕೊಂದಲ್ಲ.
ಏನಾಗ್ತೈತಿ?
ಇಂಥಲ್ಲೆಲ್ಲ ಅದೇನೋ ಮಸಿ ಐತೈತೆ.
ಕರ್ರಗ
ಹಾಂ.
ಆಯ್ತಾ?
ಹ್ಞೂ, ಅವತ್ತು ಬಿಡು. ಎಲ್ಲಿ ಹಚ್ಕೊಂಡಿ ಹೇಳು? ಅಲ್ಲೇ ಹಚ್ಕೊಂಡಿರ್ಬೇಕು ಮೋಸ್ಟ್ಲಿ.
ಅಲ್ಲೇ ಅಲ್ಲ, ನನಗೆ ಹಚ್ಕೊಂಡಿದ್ದೆ.
ಸೊ ಬರ್ರಿ, ಒಳಗೆ ಹೋಂಬ್ರಿ. ಸೊ ನೋಡ್ರಿ. ನೋಡ್ರಿ ಮಮತಾ, ಈ ದೇವಸ್ಥಾನಕ್ಕೆ ಯಾವಾಗಲಿಂದ ಬರ್ಬೇಕು ಅನ್ಕೊಂಡಿದ್ಲು ಮಮತಾ, ಬರೋಕ್ಕಾಗಿದ್ದಿಲ್ಲ. ಸೆಂಟ್ರ್ ಇದು ದೊಡ್ಡದ ದೇವ್ರಂದ್ರೆ ಗಣಪ ಇದು. ಇದನ್ನೇ ದೊಡ್ಡದ ಗುಡಿಯಾಗಿ ಮಾಡಿಸ್ಯಾರ. ಸೊ ಅಕ್ಕಪಕ್ಕ ಶಿವನ ದೇವಸ್ಥಾನ, ಅದೇ ದೇವಸ್ಥಾನ ಅದಾವ. ಮಮತನ ಕೇಳಂಬರ್ರಿ, ಯಾವ ದೇವ್ರ ದೇವಸ್ಥಾನ, ಯಾವ್ಯಾವ ದೇವ್ರದ ಹೇಳಿ ಇಲ್ಲಿ.
ಇಲ್ಲಿ ಶಿವ, ಗಣೇಶ.
ಹ್ಞೂ, ಜೋರಾಗಿ ಮಾತಾಡಿ.
ಶಿವ, ಗಣೇಶ, ಮತ್ತ ಆ ಕಡೆ ಯಾವ ದೇವ್ರ ಐತೆ ಅಂತ ಗೊತ್ತಾಗ್ಲಿಲ್ಲ.
ಹ್ಞೂ,
ಮತ್ತ ಇಲ್ಲಿ ಯಾವ ದೇವ್ರದ, ಯಾವ ಹೆಸರು ಗೊತ್ತಿಲ್ಲ. ಈ
ನೋಡಿದಿಲ್ಲ.
ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ.
ಹಾ, ಸುಬ್ರಹ್ಮಣ್ಯ ಭಾಳ ಅದ ಒಳಗ, ಎಲ್ಲ ದೇವ್ರ ಅದ.
ನೋಡಿ, ಇಲ್ಲೇ ಶ್ರೀ ವೆಂಕಟೇಶ ಸ್ವಾಮಿ ದೇವಸ್ಥಾನ ಇದೆ. ಆಲ್ಮೋಸ್ಟ್ ಎಲ್ಲ ದೇವ್ರು ಅದಾವ ಇಲ್ಲಿ.
ಒಳಗ ಎಲ್ಲ ದೇವ್ರದ. ಫಸ್ಟ್ ಟೈಮ್ ನಾವು ಒಂದ್ಸತಿ ಬಂದಿದ್ದೇವೆ ಫಸ್ಟಿಗೆ.
ಬಂದಿದ್ದೀವಿ, ಕ್ಲೋಸ್ ಇತ್ತು.
ಕ್ಲೋಸ್ ಇತ್ತು.
ನಮ್ಮ ಫ್ಯಾಮಿಲಿ ಎಲ್ಲರೂ ಬಂದಿದ್ವಿ ನೋಡ್ಬೇಕಂತ, ಕ್ಲೋಸ್ ಇತ್ತು. ಅವತ್ತು ಬರ್ಲಾರ್ದಕ್ಕೆ ಇವತ್ತು ಬಂದ್ವಿ.
ಫುಲ್ ದೊಡ್ಡದದಲ್ಲ, ಸುತ್ತಮುತ್ತ ಎಲ್ಲ ದೇವ್ರುಗಳದಾವ.
ಹ್ಞೂ
ನಡಬರ್ಕ್ ಮಾತ್ರ ಗಣೇಶ ಅದ.
ಹ್ಞೂ
ಚಂದಲ್ಲ, ಎಷ್ಟ್ ಚಂದ ಮಾಡ್ರ ಅಲಂಕಾರ.
ಹೌದು, ಅಲ್ಲಿ ವಿಡಿಯೋ ಮಾಡಕ್ಕೆ ಬಿಡಲಿಲ್ಲ, ಆಲ್ಮೋಸ್ಟ್ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ.
ಅದೇ ಜನ ಯಾರು ಇಲ್ಲ, ಆರಾಮಾಗಿ ಬಂದು ದರ್ಶನ ಮಾಡ್ಕೊಂಡು ಕುಂತು ಹೋಗ್ಬೋದು.
ಹ್ಞೂ
ಮಸ್ತ್.
ಎಷ್ಟು ಶಾಂತವಾಗೈತೆ ಅಂದ್ರೆ ಇಲ್ಲಿ, ಎಷ್ಟು ಸೈಲೆಂಟ್ ಐತೆ ಅಂದ್ರೆ ಎಲ್ಲಂತ ಕೇಳಬೇಡ್ರಿ. ಮತ್ತೆ ಸಾಕರ್ ನಗರ ಅಂತ ನೀವು ಅಕ್ಕಪಕ್ಕ ಇದ್ರೆ ಬಂದು ಬಿಡ್ರಿ.
ಇಲ್ಲೇ ಐತಿ, ಗೊತ್ತಿರಲ್ಲ ಜಾಸ್ತಿ ಜನ.
ಇಲ್ಲೇ ಇರೋದು ಅಕ್ಕ, ಸಾಕರ್ ನಗರದ ಒಳಗಡೆ ಇರೋದು. ಮತ್ತು ಎಲ್ಲಿ ಎಲ್ಲಿ ಅಂತ ಕಮೆಂಟ್ ಹಾಕ್ತೀರಿ, ಅದಕ್ಕೆ ಹೇಳ್ದೆ ಸಾಕರ್ ನಗರದ ಒಳಗಡೆ ಇರೋದು. ಅಕ್ಕಪಕ್ಕ ಇರೋರು ಬಂದು ನೋಡ್ಕೊಂಡು ಹೋಗ್ರಿ.
ಅಂದ್ರ ಇದು ಅಷ್ಟೊಂದು ಜನ ಗೊತ್ತಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ನಮಗೆ ಗೊತ್ತಿದ್ದಿಲ್ಲ ಇದು. ನಾನು ಫಸ್ಟಿಗೆ ನಾನು ಗಾಡಿ ಓಡ್ಸ್ಕೊಂಡ್, ಕಾರ್ ಓಡ್ಸ್ಕೊಂಡ್ ಕೆಲ್ಸಕ್ಕೆ ಹೋದಾಗ ಬರೋದನ್ನ ನೋಡಿದ್ದಿದ್ದು. ಯಾವಾಗ ಅವಾಗ ನೋಡಿದ್ದೆ, ಅವಾಗ ಬಂದಿದ್ದೆ, ಅವಾಗ ಕ್ಲೋಸ್ ಆಗಿತ್ತು. ಇವಾಗ ಬಂದೆ. ಇದೆಲ್ಲ ನೋಡಿದ್ರೆ ಎಲ್ಲೇ ಅನ್ಕೊಂತಾರೆ, ಭಾಳ ದೂರ ಐತೆ ಬಿಡಪ್ಪ, ಎಲ್ಲೇ ಹೋಗ್ಯಾರ ಅನ್ಕಂತ.
ಹ್ಞೂ, ಭಾಳ ದೂರ ಅದ ಅನ್ಸುತ್ತೆ. ಇದು ಇರೋದೇ ನಮ್ಮ ಏರಿಯಾದಾಗ, ಹೆಂಗೆ ಗೊತ್ತ?
ನಮ್ಮ ಏರಿಯಾದಾಗ ಐತೆ, ನಮಗೆ ಗೊತ್ತಿದ್ದಿಲ್ಲ ಇಷ್ಟು ದಿನ, ಇವಾಗ ಗೊತ್ತಾಗೈತಿ.
ಎಲ್ಲೋ ದೂರ ದೂರ ಹೋಗೋಕಿನ ಮೊದ್ಲ ಇಲ್ಲೇ ನಮ್ಮ ಏರಿಯಾದಾಗ ಸುತ್ತಮುತ್ತ ಅಕ್ಕಪಕ್ಕ ಯಾವ ದೇವಸ್ಥಾನ ತಿಳ್ಕೊಂಡು ಹೋಗೋದೇ ಬೆಟ್ರ್. ಮಸ್ತ್.
ಭಾಳ ಅದಾವ, ಆದ್ರ ನಮ್ಮ ಏರಿಯಾದಾಗ ನಾವು ಹೋಗಿ ಇಲ್ಲ ಅಷ್ಟೆ. ಈಗೀಗ ಸಂಕಟ ಆಯ್ತು ನೋಡ್ರಿ.
ಪಾಪ.
ನೋಡ್ರಿ ಇಲ್ಲಿ ಇದು ಯಾವ್ದು
ಎಲ್ಲೇ ಪಕ್ಕದ ಮನೆಯವ್ರು.
ಪಕ್ಕದ ಮನೆಯವ್ರದು.
ಪಕ್ಕದ ಮನೆ ಹುಡುಗಿಯರು ಎಷ್ಟು ಚಂದ ಐತಿ ನೋಡ್ರಿ ಹುಡುಗಿ.
ಪಾಪ.
ಅಲ್ಲ, ಈಕಿಗೆ ಎಷ್ಟು ಸಂಕಟ ಐತ್ ನೋಡ್ರಿ.
ನನಗೆ ಎತ್ಕೊಂತಾಳಕಿ.
ಮುದ್ದು ಕೊಡ್ತಾಳ ಆಕಿಗೆ.
ಏನು?
ಹೇಯ್, ಅದು ನಮ್ಮ ಪಾಪ, ಇದು ಬೇಡ, ನೀನ್ ಬೇಡ, ಇಲ್ಲೇ ಇದ್ ಬಿಡು.
ಬಾಯಿ ಮುಚ್ಕತ್ತದ ನೋಡದು.
ಎಂತ ಮಾತು ಅಂತಾಳ.
ಏನ್ ಹೆಸರು?
ನೀನ್ ಬೇಡ. ಏನ್ ಹೆಸರು?
ನೇನ್ಸಿ.
ಹಾ,
ಹೇಳ್ಸಿ.
ನೇನ್ಸಿ.
ನೇನ್ಸಿ.
ಹಾಯ್.
ಏ ನ್ಯಾನ್ಸಿ, ಏ.
ಎಷ್ಟು ಬೆಳ್ಳಗೈತಲ್ಲ ಅದು.
ಚುಕಿ ಚುಕಿ.
जा रहे हैं, बाय
ಬಾಯ್ ಮಮ್ಮಿ.
बाय जा रहे हैं.
ಇಲ್ಲಿ ನೋಡ್ರಿ ಎಷ್ಟು ಸಂಕಟ ಐತಿ ಈಕಿ ಅಂತ.
ಅಕ್ಕಿ ನೋಡ್ಗ. ಯೋ ಬಾಬಾ ಬಾಬಾ.
ಏ ಬೇಡ ನಡಿ, ಇದು ಒಂದ ನನ್ ಪಾಪ.
ತಾತನ್ ಬಿಲ್ಲತ್ತಾಳ ಆಕಿ.
ಬಾ ಇಲ್ಲಿ ಬಾ ಬಾ,
ಆಕಿ ಸಂಕಟ ಹುಟ್ಟೈತ್ ನನಗೆ, ಎತ್ಕಲ್ಲ ಹಿಂಗೇನ.
ನಿನ್ ಪಾಪ.
ಪಾಪ.
ಈ ಕಡೆ ಬಾ, ಈ ಕಡೆ.
ಪಾಪ ಶನು ಪಾಪ.
ಅಲ್ಲಿ ನೋಡ ಕ್ಯಾಮ್ರಾ ನೋಡ್ರಿ, ಹಾಯ್ ಮಾಡ್ರಿ.
ಓಯ್. ಆ, ಆ. ಆಕಿ ನೋಡು.
ನೆಕ್ಸ್ಟ್ ಇವಾಗ ಆ ಕಡೆ ಒಂದ್ ಈ ಕಡೆ ಒಂದ್ ಬರುತ್ತೆ ನೋಡ್ರಿ ನಿಮ್ ಪಾಪ.
ಅಯ್ಯ ಅಯ್ಯ, ಆಕಿ ನೋಡ್ಗ. ಸಾನ್ವಿ ಪಾಪ ಏ.
ನಾನು ಇವಾಗ ಈ ಹುಡುಗಿನ ಎತ್ಕೊಂಡಿದ್ದೆ, ಈಕಿಗೆ ಪಾಪ ಪಾಪ ಅಂತಂದು ತಾನೇ ಎತ್ತಕ್ ಬರಕತ್ತ ನೋಡ್ರಿ.
ಅಯ್ಯ ಅಯ್ಯ ಅಯ್ಯ, ಹೊಡ್ಕ ನೋಡು ಸೈಕಾಗಿ
ಆಕಿಗೆ ಸಿಟ್ಟು ಬಂದ್ಬಿಟ್ಟೈತಿ ಈ ಹುಡುಗಿನ ಎತ್ಕೊಂಡಕ್ಕೆ.
ಸೈಕಾಗಿ.
ಹೂ ಹೂ
ಅಯ್ಯ ಅಯ್ಯ, ಮುತ್ಕೊಡ ನೋಡ್ರಿ ಈಕಿ. ಉಮ್ಮ ಕೊಡು.
ಉಪ್ಪ ಉಮ್ಮ ಕೊಡ, ಉಮ್ಮ ಉಮ್ಮ ಕೊಡು, ಪಾಪಗೆ ಉಮ್ಮ ಕೊಡು.
ನಿನಗ ಉಮ್ಮ ಕೊಡ್ತೈತಿ ಅದು.
ನನಗೆಲ್ಲ ಪಾಪಕ್ಕೆ ಕೊಡು.
ಮಜೆ नहीं.
ಏ ಹೊಡಿಬಾರ್ದು ಮಮ್ಮಿ.
ಅಯ್ಯ, ಹೊಡಿಬಾರ್ದು. ಉಮ್ಮ ಕೊಡು.
ಉಮ್ಮ ಕೊಡು, ಉಮ್ಮ ಕೊಡು.
ಹ್ಞೂ, ಕೊಡು, ಉಮ್ಮ ಕೊಡು. ಏ,
ಏಯ್
ಹೊಟ್ಟೆ ಕಿಚ್ಚೈತ್.
ಒಟ್ಟು ಕಿಚ್ಚೈತಿ ಎಲ್ಲ ನಿನಗೆ ಒಟ್ಟಲ್ಲ.
ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ.
ಉಮ್ಮ ಕೊಡು, ಉಮ್ಮ ಕೊಡು, ಇಲ್ಲಿ ಉಮ್ಮ ಕೊಡು.
ಹ್ಞೂ ಸರಿ.
ಸೊ ಈ ಥರ ಇವರು ನಮ್ಮಪ್ಪ ಅಂತ ಅನ್ಕೊಂಡಿದ್ರು ಭಾಳ ಜನ. ನಮ್ಮಪ್ಪ ಅಲ್ಲ ಅವರು, ಮಮತಾ ಅವ್ರಪ್ಪ ನೋಡ್ರಿ ಇವ್ರೆ. ತೋರಿಸ್ತಂತ ಹೇಳಿದ್ರಲ್ಲ, ಇಷ್ಟೊತ್ತು ಕೆಲ್ಸಕ್ಕೆ ಹೋಗಿದ್ರು.
ನೋಡ್ರೆ ಗೊತ್ತಾಗತ್ತಲ್ಲ.
ನೋಡ್ರಿ ಗೊತ್ತಾಗ್ಬಿಡುತ್ತೆ ಫೇಸ್ ಹೆಂಗೈತಿ, ಸೇಮ್
ಸೇಮ್ ಯಾರು ನೋಡಿ.
ಅದ್ರಂಗೈತಿ ಮಮತನಂಗ.
ನನ್ನ ಏಕಾಂತವು ಸಂಪೂರ್ಣವಾಯಿತು. ನದಿ ನೀಡಲು ನನಗೀಗ ಸ್ವಾತಂತ್ರ್ಯ ದಿನವಾಯಿತು. ಪಿಸು ಮಾತನು ಪೋಣಿಸಿ ತರುವ.